ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿಯಾದ ಡಿಸೈನ್ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇದು ಸಿಂಗಲ್ ಸ್ಟೆಪ್ ಕೂಡ ಹಾಕ್ಬೋದು ಈಸಿಯಾಗಿ. ಬಟ್ ಡಬಲ್ ಸ್ಟೆಪ್ ಹಾಕಿರೋ ಉದ್ದೇಶ ಏನು ಅಂದರೆ ಕಲರ್ ಚೇಂಜ್ ಮಾಡೋ ಸಲುವಾಗಿ, ಥ್ರೆಡ್ ಕಲರ್ ಚೇಂಜ್ ಮಾಡೋ ಸಲುವಾಗಿ ಡಬಲ್ ಕಲರ್ ಹಾಕಿದ್ದೀನಿ, ಡಬಲ್ ಸ್ಟೆಪ್ಪು. ಬನ್ನಿ ಹಾಗಾದರೆ ವಿಡಿಯೋ ಚೆಕ್ ಮಾಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ 7 ಎಳೆ ದಾರ ತೊಗೊಂಡಿದ್ದೀನಿ. ಫಸ್ಟು ಸ್ಟೆಪ್ಪಿಗೆ ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡು ದಾರ ಮೇಲೆ ಮಾಡಿಕೊಂಡು ಒಂದು ಬೀಡ್ ಹಾಕ್ಕೊಳ್ತಾ ಇದ್ದೀನಿ. ನೀವು 5 ಎಳೆ 6 ಎಳೆ ದಾರ ಕೂಡ ತೊಗೋಬೋದು. 7 ಎಳೆ ದಾರ ಈ ನೀಡಲ್ಗೆ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಹೋಗುತ್ತೆ, ನೀವು 6 ಎಳೆನೇ ತೊಗೋಬೋದು. ಈಗ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಬಟ್ಟೆಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಈಗ 4 ಚೈನ್, 1 2 3 4, 4 ಚೈನ್ ಹಾಕ್ಕೊಂಡು ಮತ್ತೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈಗ 5 ಚೈನ್ ಹಾಕ್ಕೊಳ್ತಾ ಇದ್ದೀನಿ. ವರ್ಕ್ ಮಾಡಲಿಕ್ಕೆ 5 ಚೈನ್ ಹಾಕ್ಕೊಳ್ತಾ ಇರೋದು. ಈ 5 ಚೈನ್ನ ನಾವು ಒಂದು 2 ಚೈನ್ನಷ್ಟು ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಈ 5 ಚೈನ್ ಗ್ಯಾಪಲ್ಲೇ ನಮಗೆ ಆರ್ಚ್ ಬರೋದು. ನೋಡಿ, ಈ ರೀತಿ ಬರೋ ರೀತಿ ಲಾಕ್ ಮಾಡ್ಕೊಳ್ಳಿ. ನಂತರ ಎಗೈನ್ 4 ಚೈನ್. ನೀವು ಇಲ್ಲೇ ಟರ್ನ್ ಮಾಡಿಕೊಂಡು ಸೆಕೆಂಡ್ ಸ್ಟೆಪ್ ಕಂಟಿನ್ಯೂ ಮಾಡ್ಬೋದು. ಬಟ್ ಥ್ರೆಡ್ ಕಲರ್ ಚೇಂಜ್ ಮಾಡೋ ಸಲುವಾಗಿ ನಾನು ಸ್ಟೆಪ್ 2 ಸ್ಟೆಪ್ ಬರೋಂಗೆ ಹಾಕಿದ್ದೀನಿ. ಈಗ 4 ಚೈನ್ ಹಾಕ್ಕೊಂಡು ಲಾಕ್ ಮಾಡಾದಮೇಲೆ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಬೀಡ್ ಹಾಕ್ಕೊಳ್ತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಈ ಬೀಡ್ ಏನಿದೆಯೋ ಈ ಬೀಡನ್ನ ಕೆಳಭಾಗದಲ್ಲಿ ಕುಚ್ಚು ಬರುತ್ತೆ. ಬೀಡನ್ನ ಕೆಳಭಾಗದಲ್ಲಿ ಇನ್ನೊಂದು ಸ್ಟೆಪ್ಪು ವರ್ಕ್ ಮಾಡ್ತೀವಲ್ಲ, ಆವಾಗ ಕುಚ್ಚು ಹಾಕಲಿಕ್ಕೆ ನಮಗೆ ನಮ್ಮ ಥ್ರೆಡ್ ಬರುತ್ತೆ. ಈಗ ನೆಕ್ಸ್ಟು ಮತ್ತೆ 4 ಚೈನ್, ಒಂದು ಸಿಂಗಲ್ ಕ್ರೋಶೆ. ಕನ್ಫ್ಯೂಸ್ ಆಗೋದು ಬೇಡ. 4 5 4 ಹಾಕ್ಕೊಂಡು ಬೀಡ್ ಹಾಕ್ಕೋಬೇಕು. 4 5 4 ಈ ಮೆಥಡಲ್ಲಿ ಚೈನ್ ಹಾಕ್ಕೊಂಡು ನಾವು ಬೀಡ್ ಹಾಕ್ಕೋಬೇಕು. ಅದೇ ರೀತಿ ಕಂಟಿನ್ಯೂ ಆಗುತ್ತೆ. 4 5 4 ಬೀಡ್ ಈ ರೀತಿಯೇ ಹಾಕ್ಕೊಂಡೋಗಿ ಕಂಪ್ಲೀಟಾಗಿ ನಮಗೆ ಬೀಡು ಏನು ಬರುತ್ತೋ ಆ ಬೀಡ್ ಕೆಳಭಾಗದಲ್ಲೇ ಕುಚ್ಚು ಬರೋದು.
ಈ ರೀತಿ ಬರುತ್ತೆ ನೋಡಿ. 4 ಬೀಡ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಸ್ಟಾರ್ಟಿಂಗು ಬೀಡ್ ಹಾಕ್ಕೊಂಡಿದ್ದೀನಿ, ನಂತರ 4 chain, 5 chain, 4 chain, ನಂತರ bead, 4 chain, 5 chain, 4 chain ಈ ರೀತಿ. ಇದು ನಾನು ಎಂಡ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿಂದಲೇ ಕಂಟಿನ್ಯೂ ಮಾಡ್ತೀನಿ. ಎಂಡಿಂಗು ಕೂಡ ಒಂದು ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಒಂದು ಚೈನ್ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಆಯಿತು. ನೀವು ಬೇಕಂದರೆ ಸ್ಟಾರ್ಟಿಂಗಿಂದಲೇ ಕಂಟಿನ್ಯೂ ಮಾಡ್ಕೊಳ್ಳಿ. ಸೆಕೆಂಡ್ ಸ್ಟೆಪ್ಪು ನಾನು ಎಲ್ಲಿ ಎಂಡ್ ಮಾಡಿದ್ದೀನೋ ಅಲ್ಲಿಂದಲೇ ಕಂಟಿನ್ಯೂ ಮಾಡ್ತೀನಿ. ಸ್ಟಾರ್ಟಿಂಗು ಮತ್ತು ಎಂಡಿಂಗು ಈ ರೀತಿ ಬೀಡೋ ಬರೋ ರೀತಿ ಮಾಡ್ಕೊಳ್ಳಿ, ಯಾಕಂದರೆ ಅಲ್ಲಿ ಕುಚ್ಚು ಬರೋದ್ರಿಂದ. ಈಗ ಒಂದು chain, 2 chain, 3 chain, 4 chain, 5 chain ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ. ಬೀಡ್ ಹಿಂಭಾಗದಲ್ಲಿ ಲಾಕ್ ಇರುತ್ತಲ್ಲ, ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ. ನಂತರ 4 ಚೈನ್ ಇದೆಯಲ್ಲ, ಆ 4 ಚೈನ್ ಗ್ಯಾಪ್ ಒಳಗಡೆ 2 ಬಾರಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಅಂದರೆ 2 ಸಿಂಗಲ್ ಕ್ರೋಶ, 1, 2, 2 ಸಿಂಗಲ್ ಕ್ರೋಶ ಮಾಡ್ಕೊಂಡಾದಮೇಲೆ ನೀಡಲ್ ಮೇಲೆ ಒಮ್ಮೆ ದಾರ ತಗೊಳ್ಳಿ. ಈಗ ನೆಕ್ಸ್ಟು 5 ಚೈನ್ ಗ್ಯಾಪ್ ಒಳಗಡೆ ನೀಡಲ್ ಹಾಕಿ ದಾರನ ತಗೊಬಂದು ನೀಡಲ್ ಮೇಲಿರೋ ದಾರನ ಎರಡನ್ನು ಒಂದು ಎರಡನ್ನು ಒಂದು ಮಾಡ್ಕೊಳ್ಳಿ, ಅಂದರೆ ಡಬಲ್ ಕ್ರೋಶ. ಈ ರೀತಿ ನಾನು ಈ ಗ್ಯಾಪಲ್ಲಿ 12 ಡಬಲ್ ಕ್ರೋಶ ಮಾಡ್ಕೊಳ್ತಾ ಇದ್ದೀನಿ. 3, 4, 5, 6, 7, 8, 9, 10, 11. ಇಲ್ಲಿ ನೀವು ಕೌಂಟ್ ಮಾಡಿಕೊಂಡೇ ಮಾಡ್ಕೋಬೇಕು, ಯಾಕಂದರೆ 2 ಡಬಲ್ ಕ್ರೋಶಕ್ಕೆ ಒಂದು ಡಿಸೈನ್ ಬರುತ್ತೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಸೊ ಹಂಗಾಗಿ 12ಕ್ಕೆ 6 ನಮಗೆ ಮೇಲೆ ಡಿಸೈನ್ ಬರೋದು. ಸೊ ಹಂಗಾಗಿ ಕೌಂಟ್ ಮಾಡಿಕೊಂಡೆ ಮಾಡ್ಕೋಬೇಕು. 12 ಡಬಲ್ ಕ್ರೋಶ ಆದಮೇಲೆ ನೆಕ್ಸ್ಟು 4 ಚೈನ್ ಗ್ಯಾಪ್ ಒಳಗಡೆ 2 ಬಾರಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. 2 ಬಾರಿ ಸಿಂಗಲ್ ಕ್ರೋಶ ಆದಮೇಲೆ ನೆಕ್ಸ್ಟ್ 4 ಚೈನ್ದು ಲಾಕ್ ಇದೆಯಲ್ಲ, ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳೋಣ. ನಂತರ ಈಗ ಬೀಡ್ ಕೆಳಭಾಗದಲ್ಲಿ ಚೈನ್ ಬಂದಿತ್ತಲ್ಲ ಫಸ್ಟ್ ಸ್ಟೆಪ್ಪಲ್ಲಿ ಬೇಸ್ ಲೈನಲ್ಲಿ, ಸೊ ಅಲ್ಲಿಗೆ ಬೀಡ್ ಬಂದಿದೆಯಲ್ಲ ಅಲ್ಲಿಗೆ ನಾವು 5 ಚೈನ್ ಹಾಕ್ಕೊಳ್ಳೋಣ. 5 ಚೈನ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳೋಣ. ನಂತರ ನೆಕ್ಸ್ಟ್ 4 ಚೈನ್ ಗ್ಯಾಪ್ ಒಳಗಡೆ 2 ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಮಾಡಿಕೊಂಡು ನೆಕ್ಸ್ಟು 5 ಚೈನ್ ಗ್ಯಾಪ್ ಒಳಗಡೆ ಅದೇ ರೀತಿ 12 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಳ್ಳೋಣ. ಈ ರೀತಿ ಸೆಕೆಂಡ್ ಸ್ಟೆಪ್ಪು ಅಂದರೆ ಬೇಸ್ ಲೈನ್ ಬಿಟ್ಟರೆ ಇದು ಫಸ್ಟ್ ಸ್ಟೆಪ್ಪು, ಬೇಸ್ ಲೈನ್ ಸೇರಿದರೆ ಇದು ಸೆಕೆಂಡ್ ಸ್ಟೆಪ್ಪು. ಈ ರೀತಿ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ ಈ ರೀತಿ ಬರುತ್ತೆ. ಬೀಡ್ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲೆಲ್ಲ ಕುಚ್ಚು ಬರುತ್ತೆ. ಆರ್ಚ್ ಪಕ್ಕದಲ್ಲಿ ಈ ರೀತಿ ಬರುತ್ತೆ ನೋಡಿ. ಈಗ ಥರ್ಡ್ ಸ್ಟೆಪ್ಪು ಕೂಡ ನಾನು ಎಲ್ಲಿ ಎಂಡ್ ಮಾಡ್ಕೊಂಡಿದ್ದೀನಿ ಅಲ್ಲಿಂದ ಕಂಟಿನ್ಯೂ ಮಾಡಿದ್ದೀನಿ. ನೀವು ಬೇಕು ಅಂದರೆ ಫಸ್ಟ್ ಸ್ಟಾರ್ಟಿಂಗಿಂದಲೇ ಕಂಟಿನ್ಯೂ ಮಾಡ್ಬೋದು. ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀರ ಅಲ್ಲಿಂದಲೇ ಥರ್ಡ್ ಸ್ಟೆಪ್ ಕಂಟಿನ್ಯೂ ಮಾಡ್ಬೋದು. ಈಗ ಒಂದು ಸಿಂಗಲ್ ಕ್ರೋಶ ಮೇಲೆ ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ನೆಕ್ಸ್ಟು ಬೀಡ್ ಕೆಳಭಾಗದಲ್ಲಿ 5 ಚೈನ್ ಹಾಕ್ಕೊಂಡಿದ್ದೀವಲ್ಲ, ಆ 5 ಚೈನ್ಗೆ 5 ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. 3 4 5 5 ಸಿಂಗಲ್ ಕ್ರೋಶ ಆಯ್ತಲ್ವ. ಈಗ 5 ಚೈನಿಗೆ 5 ಸಿಂಗಲ್ ಕ್ರೋಶ ಆಯಿತು. ಈಗ ನೀಡಲ್ ಮೇಲೆ ಒಮ್ಮೆ ದಾರ ಸುತ್ಕೊಳ್ಳಿ. ದಾರ ಸುತ್ತಕೊಂಡು ಬೀಡ್ ಡಬಲ್ ಕ್ರೋಶೆಯ ಕಂಬದ ಮೇಲ್ಭಾಗದಲ್ಲಿ ನೀಡಲ್ ಹಾಕಬೇಡಿ. ಎರಡೂ ಡಬಲ್ ಕ್ರೋಶೆ ಕಂಬದ ಮಧ್ಯದಲ್ಲಿ ಥ್ರೆಡ್ ಬರುತ್ತಲ್ಲ ಲೈನು, ಕಂಬದ ಲೈನು, ಆ ಲೈನಿಗೆ ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮೇಲಿನ ಗ್ಯಾಪಿಗೆ ಯೂಶ್ವಲಿ ಹಾಕ್ತೀವಿ ಯಾವಾಗಲೂ ನಾವು. ಯಾವಾಗಲೂ ಯೂಶ್ವಲಿ ಮಾಡೋದು ಹೇಗೆ ಅಂದರೆ ಡಬಲ್ ಕ್ರೋಶೆ ಕಂಬದ ಮೇಲಿನ ಹೋಲ್ ಗ್ಯಾಪಿಗೆ ಹಾಕ್ತೀವಿ. ಇಲ್ಲಿ ಹೋಲ್ ಗ್ಯಾಪಿಗೆ ಹಾಕೋದು ಬೇಡ, ಕಂಬದ ಸೆಂಟ್ರಿಗೆ ಕೆಳಭಾಗದಲ್ಲಿ ಸೆಂಟ್ರಿಗೆ ಥ್ರೆಡ್ ಲೈನ್ ಬರುತ್ತಲ್ಲ ಅಲ್ಲಿಗೆ ಹಾಕಿ ಒಂದೆರಡು ಡಬಲ್ ಕ್ರೋಶೆ ಕಂಬ ಮಾಡ್ಕೊಳ್ಳಿ. 2 ಡಬಲ್ ಕ್ರೋಶೆ ಕಂಬ ಮಾಡಿಕೊಂಡು 2 ಚೈನ್ ಹಾಕ್ಕೊಂಡು ಒಂದು ಬೀಡ್ ಹಾಕ್ಕೊಳ್ಳಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಈ ರೀತಿ ಬೀಡ್ ಲಾಕ್ ಮಾಡಿ ಆ ಎರಡು ಡಬಲ್ ಕ್ರೋಶ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ನೆಕ್ಸ್ಟ್ ತೋರಿಸ್ತೇನೆ ನೋಡಿ. ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶ ಕಂಬದ ಮೇಲಿನ ಗ್ಯಾಪಿಗೆ ಹಾಕಬೇಡಿ. ಡಬಲ್ ಕ್ರೋಶ ಕಂಬದ ಎರಡು ಕಂಬಗಳ ಮಧ್ಯೆ ಗ್ಯಾಪ್ ಬರುತ್ತಲ್ಲ, ಥ್ರೆಡ್ ಬರುತ್ತಲ್ಲ, ಆ ಥ್ರೆಡ್ ಗ್ಯಾಪಲ್ಲಿ ನೀಡಲ್ ಹಾಕಿ ನೋಡಿ. ಈ ರೀತಿ ನಮಗೆ ಆರ್ಚು ಡಬಲ್ ಕ್ರೋಶೆ ಕಂಬದ ಆರ್ಚು ಫಸ್ಟು ಸ್ಟೆಪ್ಪಲ್ಲಿ ಏನು ಹಾಕಿದ್ದೀವೋ ನಾವು ಕಂಬ ಡಬಲ್ ಕ್ರೋಶೆ 12, ಆ ಡಬಲ್ ಕ್ರೋಶೆ ಕಂಪ್ಲೀಟಾಗಿ ಕವರ್ ಆಗುತ್ತೆ, ಮುಚ್ಕೊಳ್ಳುತ್ತೆ, ಕಾಣಲ್ಲ ನಮಗೇನು. ಕೆಳಗಡೆ ಒಂದು ಥ್ರೆಡ್ ಸಿಂಗಲ್ ಕ್ರೋಶೆ ಥರ ಥ್ರೆಡ್ ಬರುತ್ತಷ್ಟೆ, ಆ ರೀತಿ ಬರುತ್ತೆ ಡಿಸೈನು. ಸೊ ಹಂಗಾಗಿ ಕಂಬದ ಮೇಲಿನ ಗ್ಯಾಪ್ಗೆ ಹಾಕ್ಕೋಬೇಡಿ, ಕೆಳಭಾಗದಲ್ಲಿ ಈ ರೀತಿ ಎರಡು ಡಬಲ್ ಕ್ರೋಶೆ ಮಾಡ್ಕೊಂಡಾಯಿತು. ಪ್ರತಿಯೊಂದು ಗ್ಯಾಪಿಗೂ ಒಂದೊಂದು ಡಬಲ್ ಕ್ರೋಶೆ. 12 ಡಬಲ್ ಕ್ರೋಶೆ ಕಂಬ ಮಾಡಿದ್ದೀವಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ, ಥರ್ಡ್ ಸ್ಟೆಪ್ಪಲ್ಲಿ ಎರಡು ಕಂಬಕ್ಕೆ ಒಂದು ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಎರಡು ಡಬಲ್ ಕ್ರೋಶೆ ಮಾಡ್ಕೋಬೇಕು, 2 ಚೈನ್ ಹಾಕ್ಕೊಂಡು ಒಂದು ಬೀಡ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ. ಎರಡು ಕಂಬಗಳ ಮಧ್ಯೆ ಒಂದು ಡಬಲ್ ಕ್ರೋಶೆ, ಮತ್ತು ನೀಡಲ್ ಮೇಲೆ ದಾರ ತಗೊಳ್ಳಿ, ಮತ್ತು ಎರಡು ಕಂಬಗಳ ಮಧ್ಯೆ, ನೆಕ್ಸ್ಟ್ ಎರಡು ಕಂಬಗಳ ಮಧ್ಯೆ ಒಂದು ಡಬಲ್ ಕ್ರೋಶೆ, ಒಟ್ಟು ಎರಡು ಡಬಲ್ ಕ್ರೋಶೆ ಆಯಿತು. ಈಗ 2 ಚೈನ್, ಒಂದು ಬೀಡು ಮತ್ತು ಒಂದು ಚೈನು, ಅಂದರೆ ಬೀಡ್ ಲಾಕ್ ಮಾಡಿಕೊಂಡು ಆ ಎರಡು ಕಂಬಗಳಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಂಡು ಪೀಕಾಟ್ ಥರ ಎರಡು ಕಂಬ ಸೇರಿಸಿ ಒಂದು ಪೀಕಾಟ್ ಥರ ಮಾಡ್ಕೋಬೇಕು. ಒಟ್ಟು 6 ಪೀಕಾಟ್ಸ್ ಬರುತ್ತೆ. 12 ಕಂಬಗಳು ಹಾಕ್ಕೊಂಡಿದ್ದೀವಿ ಬೇಸ್ ಲೈನಲ್ಲಿ, 6, ಅದಕ್ಕೆ 6 ಪೀಕಾಟ್ ಬರುತ್ತೆ. ಎರಡು ಕಂಬಗಳಿಗೆ ಒಂದು ಪೀಕಾಟು, ಆ ರೀತಿ 6 ಬರುತ್ತೆ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ. ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟ್ ಲುಕ್ ಕೊಡುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇದಕ್ಕೆ ಒಂದು 700ವರೆಗೂ ಚಾರ್ಜ್ ಮಾಡ್ಬೋದು. 700, 750, 800 ಈ ರೀತಿ ಚಾರ್ಜ್ ಮಾಡ್ಬೋದು. ಇದಕ್ಕೆ ಕುಚ್ಚು ಕೂಡ ಬರುತ್ತೆ, ಬೀಡು ಫುಲ್ ಬೀಡ್ ವರ್ಕ್ ಇರೋದ್ರಿಂದ 700 to 800 charge ಮಾಡ್ಬೋದು. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸೀರೆಗೆ. ಹೆವಿ ಗ್ರ್ಯಾಂಡ್ ಅಂತಲ್ಲ, ಒಂದು ಮಾಮೂಲಿ ಸೀರೆ, ಗ್ರ್ಯಾಂಡ್ ಸಿಲ್ಕ್ ಸೀರೆಗೆ ಹಾಕ್ಬೋದು.
ಈ ರೀತಿ ಪ್ರತಿಯೊಂದು ಗ್ಯಾಪಿಗೂ ಕೂಡ ಒಂದು ಎರಡು ಒಂದು ಕಂಬ, ಅಂದರೆ ಎರಡು ಗ್ಯಾಪಿಗೆ ಎರಡು ಕಂಬ, ಮತ್ತು ಎರಡು ಕಂಬ ಸೇರಿಸಿ ಒಂದು ಪೀಕಾಟು ಬೀಡ್ ಹಾಕ್ಕೊಂಡು ಪೀಕಾಟ್ ಮಾಡ್ಕೋಬೇಕು. ಎರಡು ಡಬಲ್ ಕ್ರೋಶೆ ಆಯಿತು. 2 ಚೈನ್, ಒಂದು ಬೀಡು, ಬೀಡ್ ಲಾಕ್, ಮತ್ತು ಎರಡು ಕಂಬ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ. ಈ ರೀತಿ ಮಾಡ್ಕೊಳ್ತಾ ಹೋಗಬೇಕು. ಒಂದು ಡಬಲ್ ಕ್ರೋಶೆ, ನೆಕ್ಸ್ಟ್ ಗ್ಯಾಪಲ್ಲಿ ಮತ್ತೊಂದು ಡಬಲ್ ಕ್ರೋಶೆ ಕಂಬ, 2 ಚೈನ್, ಒಂದು ಬೀಡು, ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಒಂದು ಸಿಂಗಲ್ ಕ್ರೋಶೆ. ಈಗ ನೆಕ್ಸ್ಟು ಬೀಡ್ ಹಿಂಭಾಗದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, 4 ಚೈನ್ದು, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ ಡಿಸೈನು. ನೆಕ್ಸ್ಟ್ ಬೀಡ್ ಕೆಳಭಾಗದಲ್ಲಿರುವ 5 ಚೈನ್ಗೆ 5 ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ನಾನು ಡಿಸೈನ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ, ನಿಮಗೆ ಸ್ಟಾರ್ಟಿಂಗೇ ತೋರಿಸಿದ್ದೀನಿ. ಡಿಸೈನು ಕಂಪ್ಲೀಟ್ ಮಾಡಿ ಆಮೇಲೆ ನಿಮಗೆ ಸ್ಯಾಂಪಲ್ ತೋರಿಸ್ಲಿಕ್ಕೋಸ್ಕರ ವರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬರುತ್ತೆ ಡಿಸೈನು. ನಾನು ಬೀಡ್ ಮಾತ್ರ ಕುಚ್ಚು ಹಾಕ್ಲಿಕ್ಕೆ ಏನು ಬೀಡ್ ಹಾಕ್ಕೊಂಡಿದ್ದೀವೋ ಆ ಬೀಡ್ ಮಾತ್ರ ನಾನು ಚೇಂಜ್ ಮಾಡಿದ್ದೀನಿ.
ನೋಡಿ, ಫಸ್ಟ್ ಸ್ಟೆಪ್ಪಲ್ಲಿ ಡಬಲ್ ಕ್ರೋಶ ಮಾಡಿದ್ದೀವಲ್ಲ, ಅದು ಕಂಪ್ಲೀಟ್ ಕವರ್ ಆಗಿದೆ, ಕಾಣಿಸ್ತಾ ಇಲ್ಲ, ಜಸ್ಟ್ ಸಿಂಗಲ್ ಕ್ರೋಶ ಥರ ಕಾಣಿಸ್ತಾ ಇದೆ ನಮಗೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಡಿಸೈನು, ಡಿಫ್ರೆಂಟ್ ಲುಕ್ ಕೊಡ್ತಾ ಇದೆ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ ಡಿಸೈನ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.